ಸೊ ಇನ್ನೊಂದು ಪ್ರಶ್ನೆ ಇದೆ. ಇದು ಇದು ನೇರವಾಗಿ ನಾವು ಮಾತಾಡಿರೋ ವಿಚಾರಗಳಿಗೆ ಸಂಬಂಧಪಟ್ಟದ್ದಲ್ಲ, ಆದರೂ ಮಹಾಭಾರತ ಸಂಬಂಧಪಟ್ಟಿರೋದ್ರಿಂದ ಇದನ್ನು ತಗೋತಾ ಇದ್ದೀವಿ. ಇದನ್ನು ವೆಂಬಾರ್ ಮುರಳೀಧರನವರು ಕೇಳಿದ್ದಾರೆ. ಸನ್ಮಾನ್ಯ ಸಂಪ ಅವರಿಗೆ ಗೌರವಪೂರ್ವಕ ನಮಸ್ಕಾರಗಳು. ನನ್ನಲ್ಲೊಂದು ಪ್ರಶ್ನೆ ಇದೆ. ಅಭಿಮನ್ಯು ಹಾಗೆ ಶಶಿರೇಖಾ, ಶಶಿರೇಖಾ ಅಂದರೆ ಅಭಿಮನ್ಯುವಿನ
ಶಶಿರೇಖಾ ಅಭಿಮನ್ಯುವಿನ ಪತ್ನಿ ಅಂತ ಕಥೆಗಳಿವೆ, ಅದನ್ನು ಇಟ್ಕೊಂಡು ಕೇಳ್ತಾ ಇದ್ದಾರೆ ಅವರು.
ಅಭಿಮನ್ಯು ಅಂದರೆ ನಾವು ಉತ್ತರೆ ಪತ್ನಿ ಅಂತ ಗೊತ್ತು, ಶಶಿರೇಖಾನ ಇನ್ನೊಬ್ಬ ಪತ್ನಿ, ಆಕೆ ಬಲರಾಮ ಮತ್ತು ರೇವತಿಯ ಮಗಳು. ಇವರಿಗೆ ಸಂತಾನ ಯೋಗ ಇತ್ತ ಅನ್ನೋದು ಪ್ರಶ್ನೆ. ಇದ್ದರೆ ಯಾರದು? ಇದರ ಬಗ್ಗೆ ಎಲ್ಲೂ ಕೇಳಿಲ್ಲ ಇದುವರೆಗೂ. ತಮ್ಮಿಂದ ಏನಾದರೂ ಇದಕ್ಕೆ ಉತ್ತರ ಸಿಗಬಹುದಾ?
ಶಶಿರೇಖಾ ಅಂತ ಬಲರಾಮನ ಮಗಳು, ಕೃಷ್ಣನ ಅಣ್ಣ ಬಲರಾಮ, ಬಲರಾಮನ ಹೆಂಡತಿ ರೇವತಿ ಅವರ ಮಗಳು ಶಶಿರೇಖಾ ಅಂತ ಒಬ್ಬಳಿದ್ಲು. ಅವಳನ್ನು ಅಭಿಮನ್ಯುವಿಗೆ ಕೊಟ್ಟು ಮದುವೆ ಮಾಡಿದ್ರು ಅಂತ ಕಥೆಗಳಿವೆ.
ಹ್ಞೂ ಹ್ಞೂ
ಅದು ಸಿನಿಮಾ, ಯಕ್ಷಗಾನ, ನಾಟಕ ಇವುಗಳಲ್ಲಿ ಬಹಳ ಪ್ರಸಿದ್ಧವಾದ ಕತೆ. ಮಾಯಾಬಜಾರ್ ಅಂತ ಸಿನಿಮಾ ಇದೆಯಲ್ಲ, ಅದು ಇದೇ ಕಥೆ.
ಹೌದು, ತೆಲುಗು, ಕನ್ನಡ
ತೆಲುಗು ಇದೆ, ಕನ್ನಡದಲ್ಲೂ ಬಂದಿರಬೇಕು. ಆಗ ಮಾಯಾಬಜಾರ್ ಅಂತ ಘಟೋತ್ಕಚನ ಕತೆ ಬರುತ್ತೆ ಅದು. ಅಂದರೆ ಅಲ್ಲಿ ಮಾಯೆ ಸೃಷ್ಟಿ ಮಾಡ್ತಾನೆ ಅವನು. ಅದು ನಮ್ಮ ಯಕ್ಷಗಾನದಲ್ಲೂ ಬಹಳ ಪ್ರಸಿದ್ಧವಾದ ಕತೆ. ಇವತ್ತು ಯಕ್ಷಗಾನದಲ್ಲಿ ಅದು ಬಹಳ ದೊಡ್ಡ ಪ್ರಸಂಗ ಅದು, ಶಶಿಪ್ರಭಾ ಪರಿಣಯ. ಇದೇನು ಕಥೆ, ಆ ಕಥೆ ಏನು ಹೇಳುತ್ತೆ ಅಂತ ಅಂದರೆ, ಬಲರಾಮಿಗೆ ಶಶಿಪ್ರಭಾ ಅಂತ ಮಗಳಿರ್ತಾಳೆ. ಬಲರಾಮನ ತಂಗಿ ಅಲ್ವಾ ಸುಭದ್ರೆ, ತಂಗಿ ಮಗ ಇವನು ಅಭಿಮನ್ಯು, ಅಣ್ಣ ತಂಗಿ ಮಕ್ಕಳು. ಹಾಗಾಗಿ ಅಭಿಮನ್ಯುವಿಗೆ ಶಶಿಪ್ರಭೆಯ ಮೇಲೂ ಶಶಿಪ್ರಭೆಗೆ ಅಭಿಮನ್ಯುವಿನ ಮೇಲೂ ಮನಸ್ಸಿರತ್ತೆ.
ಅಂದರೆ ಮಾವನ ಮಗಳು ಬೇಸಿಕಲಿ.
ಮಾವನ ಮಗಳು, ಸೋದರ ಮಾವನ ಮಗಳು, ಸೋದರತ್ತೆ ಮಗ.
ಹ್ಞೂ ಹ್ಞೂ ಸೋದರ ಮಾವನ ಮಗಳು. ಹ್ಞೂ ಹ್ಞೂ
ಅದು ಯಾವಾಗ ಅಂದರೆ ಪಾಂಡವರು ವನವಾಸದಲ್ಲಿದ್ದು ಹೊತ್ತು. ಆಗ ಬಲರಾಮನಿಗೆ ದುರ್ಯೋಧನನ ಮಗ ಲಕ್ಷ್ಮಣನಿಗೆ ಮಗಳನ್ನು ಕೊಡಬೇಕು ಅಂತ ಇರುತ್ತೆ. ಅಲ್ಲೆಲ್ಲ ಲಕ್ಷ್ಮಣ ಅಲ್ಲ, ಲಕ್ಷಣ ಅಂತ ಕರೆದಿದ್ದಾರೆ. ಅಲ್ಲಿ ಮಹಾಭಾರತ ಲಕ್ಷ್ಮಣ ಅಂತಲೇ ಹೆಸರು ಅವನಿಗೆ, ಅವನಿಗೆ ಕೊಡಬೇಕು ಅಂತ ಇರುತ್ತೆ.
ಹ್ಞೂ ಹ್ಞೂ
ಕೃಷ್ಣನಿಗೆ ಅಭಿಮನ್ಯುವಿಗೆ ಕೊಡಬೇಕು ಅಂತ ಇರುತ್ತೆ.
ಹ್ಞೂ ಓ, ತಂಗಿ ಬಗ್ಗೆನೂ ಹಾಗೆ ಇತ್ತಲ್ವಾ? ಸುಭದ್ರೆನೂ ಕೂಡ ಮನ್ಸಿರಲ್ಲ.
ಅರ್ಜುನನ್ ಕೊಡೋದ್ರ ಬಗ್ಗೆ ಮನಸ್ಸಿರಲಿಲ್ಲ ಅಂತ, ಅರ್ಜುನನಿಗೆ ಕೊಡಬಾರದು ಮನಸ್ಸಿರಲಿಲ್ಲ ಅಂತ ಮಹಾಭಾರತ ಭಾಗವತಗಳೇನು ಹೇಳ್ತಾ ಇಲ್ಲ.
ಹಾಂ
ಅರ್ಜುನ ಇದ್ದಕ್ಕಿದ್ದಂಗೆ ತಗೊಂಡೋಗಿದ್ದಾಗ ಬಲರಾಮಂಗೆ ಸಿಟ್ಟು ಬಂದಿದ್ದು, ಅಧಿಕೃತ ರೂಪ ಬರಲಿಲ್ಲ ಅಂತ.
ಹ್ಞೂ ಹ್ಞೂ ಓ ಹಂಗೆ. ಓಕೆ ಓಕೆ ಹ್ಞೂ
ಬೇರೆ ಕಡೆಗೆ ಅದನ್ನು ದುರ್ಯೋಧನ ಕೊಡಬೇಕು ಅಂದ್ಕೊಂಡಿದ್ದ ಅಂತ ಆಮೇಲೆ ಹೊರಗಡೆ ಕತೆ ಹುಟ್ಕೊಂಡಿದೆ. ಈ ಈ ಕಥೆಯಲ್ಲಿ ಏನಾಗುತ್ತೆ, ಶಶಿಪ್ರಭೆಯಲ್ಲಿ ಅವನು ಹೋಗಿ ನಿಶ್ಚಯ ಮಾಡ್ಕೊಂಡ್ಬಿಡ್ತಾನೆ ಬಲರಾಮ ಹೋಗಿ ದುರ್ಯೋಧನನ ಹತ್ರ.
ಓಕೆ, ಅವನ ಮಗನಿಗೆ. ಹ್ಞೂ
ಈ ಇದು ಮೂಲ ಮಹಾಭಾರತದಲ್ಲಿ ಇಲ್ಲದ ಕಥೆಯನ್ನು ನಾನು ಹೇಳ್ತಾ ಇರೋದು. ಆ ಕ ಪ್ರಶ್ನೆ ಯಾಕೆ ಹುಟ್ಟಿತು ಅಂತ ಮಾಡ್ಕೊಂಬಂದು ಬಿಡ್ತಾನೆ. ಮಾಡ್ಕೊಂಬಂದಾಗ ಎರಡು ಮುಹೂರ್ತ ಇಟ್ಕೊಂಡ್ಬರ್ತಾನೆ. ಯಾವ ಮುಹೂರ್ತಕ್ಕೆ ಅವರು ಬನ್ನಿ ನಮ್ಮೂರಿಗೆ ಅಂತ ಕರೆದು ಬರ್ತಾನೆ ಬಲರಾಮ ಹಸ್ತಿನಾಪುರಕ್ಕೆ ಬಂದು ಮದುವೆಗೆ.
ಎರಡು ಮುಹೂರ್ತ ಅಂದರೆ ಮದುವೆಗಾ? ಓಕೆ ಓಕೆ ಹಾಂ
ಅದು ಗೊತ್ತಾಗುತ್ತಲ್ಲ ಇವರಿಗೆ. ಆಗ ಘಟೋತ್ಕಚ ಬರ್ತಾನೆ, ಅವನು ಮಾಯಾವಿ.
ಅವನಿಗೆ ಆಕಸ್ಮಿಕವಾಗಿ ಸುಭದ್ರೆ ಮತ್ತು ಅಭಿಮನ್ಯು ಕಾಡಲ್ಲಿ ಭೇಟಿ ಆಗ್ತಾರೆ, ಅಲ್ಲಿ ಪರಿಚಯ ಆಗುತ್ತೆ, ಗೊತ್ತಾಗುತ್ತೆ ಅಣ್ಣ ತಮ್ಮನ ಮಕ್ಕಳು ಅಂತ. ಅವನು ಭೀಮನ ಮಗ, ಇವನು ತಮ್ಮನ ಮದುವೆಯನ್ನು ಶಶಿಪ್ರಭೆಯೊಂದಿಗೆ ಮಾಡೋದಕ್ಕೆ ಅವನು ಹೊರಡ್ತಾನೆ.
ಘಟೋತ್ಕಚ.
ಅವನೇನು ಮಾಡ್ತಾನೆ, ಮಾಯ ಸೃಷ್ಟಿ ಮಾಡ್ತಾನೆ. ಅಂದರೆ ದುರ್ಯೋಧನ ಅವರ ದಿಬ್ಬಣ ಬರುತ್ತೆ, ಅವರೆಲ್ಲ ಬಂದ್ಬಿಡ್ತಾರೆ ವರನ್ ಕಡೆಯವರು.
ಓಕೆ ಹ್ಞೂ
ದುರ್ಯೋಧನ ಬರ್ತಾನೆ, ಅಲ್ಲಿ ಭೀಷ್ಮ ಬರ್ತಾನೆ, ದ್ರೋಣ ಬರ್ತಾನೆ, ಎಲ್ಲ ಬರ್ತಾನೆ, ಮದುವೆನೂ ಆಗೋಗತ್ತೆ.
ಹ್ಞೂ
ಬಂದಿದ್ದ ಅಭಿಮನ್ಯು. ಆದರೆ ಬಲರಾಮನಿಗೆ ಅದು ಇವನ ಮಾಯೆಯಿಂದಾಗಿ ಬಂದವರೆಲ್ಲ ಅವರು ಅಂತ ಕಾಣಿಸುತ್ತೆ. ಮದುವೆ ಆದಮೇಲೆ ಅವ್ರು ಬರ್ತಾರೆ ಮದುವೆ ಮಾಡ್ಕೊಳ್ಳೋಕ್ಕೆ, ನಿಜವಾದವರು ಬರ್ತಾರೆ.
ಹ್ಞೂ ಮದುವೆ ಆದಮೇಲೆ ಅವ್ರು ಬರ್ತಾರೆ ಮತ್ತೆ ನಿಜವಾದವರು. ಓಕೆ.
ಈ ಕತೆ ಬಹಳ ಪ್ರಸಿದ್ಧ. ಇದು ಇದು ಏನು ಬಹಳ ರೋಚಕತೆ ಇರುವ ಕಥೆಯಲ್ಲ, ಪ್ರಸಿದ್ಧವಾಗಿ ಹೋಗಿದೆ. ಆದರೆ ಮಹಾಭಾರತದಲ್ಲಿ ಆ ಕಥೆ ಇಲ್ಲ, ಶಶಿರೇಖೆಯ ಪ್ರಸ್ತಾಪ ಇಲ್ಲ, ಶಶಿರೇಖೆ ಅಭಿಮನ್ಯು ಮದುವೆ ಯಾವ ಕಥೆಗಳೂ ಇಲ್ಲ.
ಹೀಗಾಗಿ ಅವ್ರ ಮಕ್ಕಳು ಕೂಡ ಇಲ್ಲ.
ಹಾಗಾಗಿ ಅವ್ರಿಗೆ ಸರಿಯಾಗಿ ಪ್ರಶ್ನೆ ಬಂದಿದೆ ಅದು. ಈಗ ಪಾಂಡವರ ವಂಶದಲ್ಲಿ ಅಂತ ಬಂದರೆ, ಅಥವಾ ಕೌರವರು ಪಾಂಡವರು ಎಲ್ಲರೂ ಸೇರಿದ ವಂಶದಲ್ಲಿ ಎಲ್ಲರೂ ಸತ್ತೋಗಿದ್ದಾರೆ ಮಕ್ಕಳು. ಉಳಿದಿದ್ಯಾರು ಅಂತ ಅಂದರೆ ಯಾರೂ ಉಳಿದಿಲ್ಲ, ಉತ್ತರೆಯ ಗರ್ಭ ಒಂದೇ ಉಳಿದಿತ್ತು.
ಉತ್ತರೆಯ ಮಗ. ಕರೆಕ್ಟ್.
ಈ ಮಕ್ಕಳಲ್ಲಿ ದುರ್ಯೋಧನನ ಮಗ, ದುಶಾಸನ ಮಗ, ಉಳಿದವ್ರ ಮಕ್ಕಳು, ಯುಧಿಷ್ಠಿರನ ಮಗ, ಅಥವಾ ಪ್ರತಿವಿಂಧ್ಯ, ಅಭಿಮನ್ಯು, ಸುತ ಸೋಮ, ಶ್ರುತ ಯಾರೂ ಉಳಿಲೇ ಇಲ್ವಲ್ಲ.
ಹ್ಞೂ
ಘಟೋತ್ಕಚ, ಇರಾವಂತ, ಬಬ್ ಬಬ್ರುವಾಹನ ಒಬ್ಬ ಉಳಿದಿದ್ದ ಅಲ್ಲಿ, ಅವನು ಇದಕ್ಕೆ ಸೇರೋಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಉಳಿದಿದ್ದು ಸ ಇಡೀ ಸಂತಾನದಲ್ಲಿ ಉಳಿದಿದ್ದು ಯಾವುದು? ಉತ್ತರೆಯ ಗರ್ಭ ಒಂದೇ.
ಹ್ಞೂ
ಹಾಗಾಗಿ ಪರೀಕ್ಷಿತ ಹುಡ್ಕೊಂಬಂದ ಮುಂದೆ ಅಂತ ಅವರ ಪ್ರಶ್ನೆ. ಶಶಿಪ್ರಭೆಗಾಗಿದ್ರೆ ಮಕ್ಕಳಾಗಿರ್ಲಿಲ್ವಾ ಅಂತ ಕೇಳಿರೋದು. ಆ ಪ್ರ ಆ ಇದೇ ಇಲ್ಲದೇ ಇರೋದ್ರಿಂದ ಮೂಲದಲ್ಲಿ ಆ ಪ್ರಸ್ತಾಪವೇ ಇಲ್ಲ.
ಬಟ್ ಅಂದರೆ ಆ ಪ್ರಸಂಗಗಳನ್ನ ಇಟ್ಕೊಂಡು, ಅಂದರೆ ಮಹಾಭಾರತನ ಇಟ್ಕೊಂಡು ಎಷ್ಟೊಂದು ಕ್ರಿಯೇಟಿವ್ ಆಗಿ ಪ್ರಸಂಗಗಳನ್ನ ಕ್ರಿಯೇಟ್ ಮಾಡಿದ್ದಾರೆ. ಅದನ್ನು we have to.